Hi all, welcome back to my another new vlog. ಹೇಗಿದ್ದೀರಾ ನನ್ನ ಫ್ಯಾಮಿಲಿ ಮೆಂಬರ್ಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಡೇ ಬಂದು ಗುರುವಾರ. ಹೇಗಿದೆ ಈ ಗುರುವಾರದ ಡೇ ನಿಮಗೆಲ್ಲ? ಎಲ್ಲರಿದು ಬ್ರೇಕ್ಫಾಸ್ಟ್ ಆಯಿತಾ? ನಂದು ಕೂಡ ಬ್ರೇಕ್ಫಾಸ್ಟ್ ಆದಮೇಲೆ ವ್ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪ ಅಂದರೆ ನಾನು ಮೊನ್ನೆ ವ್ಲಾಗಲ್ಲೇ ನಿಮಗೆ ತಿಳಿಸಿದ್ದೆ, ಬ್ಲೌಸ್ ಸ್ಟಿಚ್ ಮಾಡಿದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ನಾನು ಶೇರ್ ಮಾಡ್ತೀನಿ ಅಂತ. ಹಾಗೆ ಬ್ಲೌಸು ಸ್ಟಿಚ್ ಆಯಿತು. ಒನ್ ಆ್ಯಂಡ್ ಹಾಫ್ ಡೇ ತೊಗೊಂಡಿದ್ದೀನಿ ನಾನು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ. ಹಾಗೆ ನನಗೊಬ್ಬರು ಒಂದು ಕ್ವಶನ್ನ ಕೇಳಿದ್ದಾರೆ. ಅದು ಕ್ವಶನ್ ಅನ್ನೋದಕ್ಕಿಂತ ಡೌಟ್ ಡೌಟ್ ಪಟ್ಟಿದ್ದಾರೆ. ಆ ವಿಷಯಕ್ಕೆ ಒಂದು ಸಣ್ಣದಾಗಿ ಒಂದು ಕ್ಲಾರಿಫಿಕೇಷನ್ ಕೊಡೋಣ, ಅದನ್ನು ನಿಮಗೆ ತಿಳಿಸ್ತಾ ಅಂತ ಇವತ್ತು ನಿಮ್ಮೆಲ್ಲರ ಮುಂದೆ ನಾನು ಬಂದಿದ್ದೀನಿ. ಬನ್ನಿ, ಈಗ ಬ್ಲೌಸ್ ಯಾವ ಥರ ಸ್ಟಿಚಿಂಗ್ ಎಲ್ಲ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಅಮ್ಮ ಇಲ್ಲೇ ಇದ್ದಾರೆ, ಅಮ್ಮನಿಗೊಂದು ಹಾಯ್ ಹೇಳ್ಬಿಡಿ. ಅಮ್ಮ ಫಸ್ಟ್, ಅದರಿಂದ ನನ್ನ ದೇವರು. ಇಲ್ಲ ಇಲ್ಲ ಕಾಣುವ ಕಣ್ಣಿಗೆ ರೆಪ್ಪೆಗಳಿಲ್ಲ. ಸಿ ನೋಡಿ ನನ್ನ ಬ್ಲೌಸ್ ಸ್ಟಿಚ್, ಈ ಥರ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಸಿಂಪಲ್ ಆಗಿದೆ. ಹಾಫ್ ಸ್ಲೀವ್ಸ್ ಇಟ್ಟಿದ್ದೀನಿ, ಮೆಗಾ ಹಾಫ್ ಸ್ಲೀವ್ಸು ಗಿಂತ ಸ್ವಲ್ಪ ಜ ಫೋರ್ ಆ್ಯಂಡ್ ಹಾಫ್ ಇಂಚಸ್ಸು. ಹೇಗಿದೆ? ಹೌ ತುಂಬ ದಿವಸ ಆದಮೇಲೆ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ಸಿಂಪಲ್ಲಾಗಿ. ಫ್ರಂಟು ಫುಲ್ ಕ್ಲೋಸ್ ಇದೆ. ಫೈನಲಿ ಈ ಥರ ಬ್ಲೌಸ್ನ ಹೊಲ್ದಿದ್ದೀನಿ. ಸಿ ನೋಡಿದ್ರಲ್ಲ, ಆ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿರೋದು ತೋರಿಸ್ದೆ ನಾನು. ಮತ್ತು ಆಗಲೇ ಹೇಳಿದೆ ನಿಮಗೆ, ಯಾರೋ ಒಬ್ಬರು ಕ್ವಶನ್ ಅನ್ನೋದಕ್ಕಿಂತ ಡೌಟ್ ಪಟ್ಟಿದ್ದಾರೆ ಅಂತ. ಏನಪ್ಪ ಡೌಟು ಅಂದರೆ, ತುಂಬ ಜನ ಕೇಳಿದ್ದೀರಾ. ನನ್ನ ಹಿಂದೆ ವ್ಲಾಗಲ್ಲಿ ಮೆಸೇಜ್ ಕಮೆಂಟ್ ಬಾಕ್ಸಲ್ಲಿ ಎಲ್ಲರೂ ಮೆಸೇಜ್ ಕೇಳಿರೋದು, ಕಮೆಂಟ್ ಹಾಕಿರೋದು ಏನು ಅಂದರೆ, ಮೇಡಮ್ ನಿಮ್ಮ ಹಸ್ಬೆಂಡು ಆಕ್ಸಿಡೆಂಟ್ ವಿಡಿಯೋ ಶೇರ್ ಮಾಡಿ ಅಂತ. ನಾನು ಅನ್ನಲ್ಲ, ಒಬ್ಬರು ನನಗೆ ಕಮೆಂಟಲ್ಲಿ ಲಿಂಕ್ನ ಶೇರ್ ಮಾಡಿದರು, ಅದನ್ನು ನೋಡಿದೆ ನಾನು ಅಂತ. ಆ ಅದನ್ನು ಹೇಳಿರೋದಕ್ಕೆ ಎಲ್ಲರೂ ನಾನು ಕೇಳಿರೋದು ತಪ್ಪಿಲ್ಲ, ವಿಡಿಯೋನ ಶೇರ್ ಮಾಡಿ ವಿಡಿಯೋನ ಶೇರ್ ಮಾಡಿ ನಾನು ನಾವು ನೋಡಬೇಕು ಅಂತ ಕೇ ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕೇಳಿದ್ದೀರಾ. ಹಾಗೆ ಆ ವಿಡಿಯೋನ ನಾನು ಅದನ್ನೂ ಒಂದು ವಿಡಿಯೋ ಮಾಡಿ ಹಾಕೋಷ್ಟು ಧೈರ್ಯ ನನಗಿಲ್ಲ. ಶೇರ್ ಮಾಡಿ ಅಂತ ಕೇಳಿದ್ದೀರಾ. ಇನ್ನೊಬ್ರು ಯಾರೋ ಬ್ರದರ್ ಕೇಳಿದ್ದಾರೆ, ಒಂದು ಬಂದು ನೀವು ಒಂದು ಕಮೆಂಟ್ ಮಾಡ್ತಾಯಿದ್ದೀರಾ ಅಂದರೆ ಹಿಂದೆ ವಿಡಿಯೋಗೆ ಒಳ್ಳೆ ಕಮೆಂಟ್ ಮಾಡಿರ್ತೀರಾ, ಮತ್ತೆ ಬಂದು ಬೇರೆ ಥರ ಮಾತಾಡಿರ್ತೀರಾ. ನನಗೆ ಕೇಳಿದ್ದಾರೆ ಗೈಸ್, ಅವರು ಬಂದು ಏನಂತ ಕೇಳಿದ್ದಾರೆ ಅಂದರೆ, ಮೇಡಮ್ ನೀವು ಹೇಳ್ತಿರೋದು ಸುಳ್ಳು, ಸುಳ್ಳು ಮಾತಾಡಬೇಡಿ, ಸುಳ್ಳು ಹೇಳ್ಬೇಡಿ, ಬಾಯಿಗೆ ಬಂದಿದ್ದು ಹೇಳ್ಬೇಡಿ, ನೀವು ಆಕ್ಸಿಡೆಂಟ್ ವಿಡಿಯೋ ಇದೆ ಅಂತ ಸುಳ್ಳು ಹೇಳ್ತೀರಾ, ನೀವು ನೋಡಿದ್ದೀವಿ ಅಂತ ಸುಳ್ಳು ಹೇಳ್ತೀರಾ ಅಂತ ಬಹುಶಃ ನೀವು ಯಾರು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಸರ್ ಅನ್ಬೇಕು, ಬ್ರದರ್ ಅನ್ಬೇಕು, ಗೊತ್ತಿಲ್ಲ ನನಗೆ. ಬ್ರದರ್, ನೀವು ಯಾರು ಅಂತಲೇ ಗೊತ್ತಿಲ್ಲ. ಹಿಂದೆ ವಿಡಿಯೋಗೆಲ್ಲ ಒಳ್ಳೆ ಕಮೆಂಟ್ ಮಾಡಿದ್ದೀರಾ, ಒಪ್ಕೊಳ್ತೀನಿ. ಹಾಗೆ ಬಂದು ನೀವು ಅದನ್ನ ಸುಳ್ಳು ಅಂತ ಹೇಗೆ ಹೇಳ್ತೀರಾ, how express you ಸುಳ್ಳು ಅಂತ? ನನಗೆ ಪರಿಸ್ಥಿತಿನೂ ಬಂದಿಲ್ಲ. ಆ್ಯಕ್ಚುಲಿ ನನ್ನ ಅಕ್ಕಪಕ್ಕ ಸುತ್ತಮುತ್ತ ನನ್ನ ಫ್ರೆಂಡ್ಸ್ ಗ್ರೂಪಿಗೆ, ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ಗೊತ್ತು, ನನ್ನ ಹಸ್ಬೆಂಡ್ಗೆ, ನನ್ನ ಮಕ್ಕಳಿಗೆ, ನನ್ನ ಅಮ್ಮನಿಗೆ ಗೊತ್ತು. ನನಗೆ ಇಷ್ಟ ಆಗದಿರೋ ಒಂದೇ ಒಂದು ಪದ ಅಂದರೆ ಸುಳ್ಳು. ಸುಳ್ಳನ್ನು ಬಳಸಬೇಕು. ಆಗ ಅದರಿಂದನೇ ನಾನು ತುಂಬ ಜನನ ದೂರ ಮಾಡಿ ದೂರ ಆಗಿರೋದೇ ಅದೊಂದನ್ನು. ಬೇಗನೆ ಕೋಪ ಬರುತ್ತೆ ನಂಗೆ ಸುಳ್ಳು ಹೇಳಿದ್ರೆ. ಹಂಗಾಗಿ ಎಷ್ಟೋ ಸ್ನೇಹನ ಹಾಳು ಮಾಡ್ಕೊಂಡಿದ್ದೀನಿ. ಎಲ್ಲರೂ ಅಂತಾರೆ ಸುಳ್ಳು ಹೇಳ್ದೆ ಮನುಷ್ಯರು ಇರ್ತಾರ ಅಂತ, ಇರಲ್ಲ. ಸುಳ್ಳನ್ನು ಬಳಸಬೇಕು. ಒಂದು ಯಾವುದಾದ್ರೂ ನಾವು ಅದರಿಂದ ಒಂದು ನಮಗೆ ಒಳ್ಳೇದು ಆಗ್ತಾಯಿದೆ ಅಂದರೆ ಮಾತ್ರ ಸುಳ್ಳನ್ನು ಮಾತಾಡೋಕ್ಕೆ ಬಳಸಬೇಕು. ನಿಮ್ಮ ಸ್ವಾರ್ಥಕ್ಕೆ ಸುಳ್ಳನ್ನು ಯೂಸ್ ಮಾಡಿಕೊಂಡು ಸ್ನೇಹನ ಹಾಳು ಮಾಡ್ಕೊಬೇಡಿ. ನಾನು ಸುಳ್ಳು ಹೇಳೋ ಅಷ್ಟು ಅವಶ್ಯಕತೆ ನನಗಿಲ್ಲ. ಬೇಕಿದ್ದರೆ ನಾನು ಅದು ಲಿಂಕು ಸ್ಕ್ರೀನು ನನಗೆ ಸೈಡಲ್ಲಿ ನಿಮಗೆ ಡಿಸ್ಪ್ಲೇ ತೋರಿಸ್ತೀನಿ, ಅವ್ರು ಯಾರು ಹಾಕಿದ್ರು ಲಿಂಕು ಅಂತಲೂ ತೋರಿಸ್ತೀನಿ. ಮತ್ತು ನಿನ್ನೆ ಅದೇ ವಿಡಿಯೋಗೆ ಅವರೇ ಬಂದು ಬ್ರದರೇ ನನಗೆ ಹೇಳಿದ್ದಾರೆ, ಸಾರಿ ಸಿಸ್ಟರ್, ನಾನು ಆ ವಿಡಿಯೋ ಶೇರ್ ಮಾಡಿ ನಿಮಗೆ ತುಂಬ ನೋವು ಕೊಟ್ಟಿದ್ದೀನಿ, ತುಂಬಾ ನೋವು ಕೊಟ್ಟೆ ನಿಮಗೆ ಅಂತ ಸಾರಿ ಬಂದು ಸಾರಿ ಕೇಳಿದ್ದಾರೆ. ಅಣ್ಣ, ದಯವಿಟ್ಟು ನೀವು ಸಾರಿ ಕೇಳಬೇಡಿ, ನೀವು ಆ ಥರ ದೊಡ್ಡ ತಪ್ಪೇನು ಮಾಡಿಲ್ಲ. ನೀವು ವಿಡಿಯೋ ಶೇರ್ ಮಾಡಿರೋದು ತುಂಬಾ ಒಳ್ಳೆಯದಾಯಿತು, ನಾನು ನೋಡಿದೆ, ಬೇರೆಯವರು ನೋಡಿರಬಹುದು ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನೊಬ್ಬರು ಸಿಸ್ಟರು ನನ್ನ ಅದೇ ವಿಡಿಯೋ ನೋಡಿಬಿಟ್ಟು ಅವರು ಇದು ನಿಜನಾ ಸುಳ್ಳ ಅಂತ ಅವ್ರಿಗೆ ಕ್ಲಾರಿಫಿಕೇಷನ್ ಬೇಕು ಅಂತ, ಅವರು ಕೂಡ ಯೂಟ್ಯೂಬರೇ, ವ್ಲಾಗರೇ ಅವರು. ಅವರು ಹೋಗಿ ಗೂಗಲಲ್ಲಿ ಸೆಪ್ಟೆಂಬರ್ ತರ್ಟಿಗೆ ಆಗಿರೋ ಅಂತ ಡೇಟ್ ಹಾಕಿ ಹೊಡು ಡೇಟ್ ಹಾಕಿದ್ರಂತೆ ಗೂಗಲಲ್ಲಿ, ವಿಡಿಯೋ ಬಂತಂತೆ. ಅವ್ರು ನೀಟಾಗಿ ಆ ವಿಡಿಯೋನ ಪಾಪ ತುಂಬ ನಿಧಾನವಾಗಿ ಒಂದು ಸತಿ ಇಲ್ಲ ಎರಡು ಸತಿ ನೋಡಿ ನನಗೆ ಮತ್ತೆ ಬಂದು ರಿಟರ್ನ್ ಕಮೆಂಟ್ ಮಾಡಿದ್ದಾರೆ, ಸಿಸ್ಟರ್ ನಾನು ಆ ವಿಡಿಯೋ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದೆ, ಆಗಿರೋದು ನಿಜ, ನನ್ನ ನಂಬೋಕ್ಕೆ ಆಗ್ತಿಲ್ಲ, ನಿಮ್ಮ ಮಾತು ಕೇಳಿ ನಾನು ಹೋಗಿ ನೋಡಿದೆ, ನಿಜ ತುಂಬಾ ನೋವಾಗ್ತಿದೆ, ತುಂಬಾ ನಮಗೂ ಕೂಡ ಬೇಜಾರಾಯಿತು, ಒಂದು ಒಬ್ಬ ಒಳ್ಳೆ ಬ್ರದರ್ನ ಸೋಲ್ಮೇಟ್ನ ಮಿಸ್ ಮಾಡ್ಕೊಂಡ್ವಿ ಅಂತ. ಆ ಥರ ಒಳ್ಳೆ ಕಮೆಂಟ್ ಹಾಕೋರ್ ಮುಂದೆ ನಿಮ್ಮಂಥ ಕಮೆಂಟ್ ನನಗೇನು ಮನಸ್ಸಿಗೆ ನೋವಾಗಲ್ಲ. ಆದರೂ ನಿಮ್ಗೊಂದು ಕ್ಲಾರಿಫಿಕೇಷನ್ ಕೊಡಬೇಕು ಅಂತಲೇ ಹೇಳ್ತಿದ್ದೀನಿ. ಸುಳ್ಳನ್ನು ಜಾಸ್ತಿ ಬಳಸಬೇಡಿ. ನನ್ನ ಕಡೆಯಿಂದ ಬೇರೆಯವ್ರಿಗೂ ಅಷ್ಟೇ ಹೇಳ್ತೀನಿ, ಒಂದು ಸ್ನೇಹನ, ಒಂದು ಸಂಬಂಧನ ನಾವು ಒಂದು ಗೌರವವನ್ನು ವ್ಯಕ್ತಿತ್ವದ ಮೇಲೆ ಇಟ್ಕೊಂಡಿರ್ತೀವಿ. ನೀವೊಂದು ಸಣ್ಣ ಸುಳ್ಳು ಹೇಳಿ ಆ ಸಂಬಂಧನ ಹಾಳು ಮಾಡ್ಕೊಬೇಡಿ. ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಅನಿವಾರ್ಯ ಇದ್ದರೆ ಮಾತ್ರ ಸುಳ್ಳನ್ನು ಬಳಸಿ. ನೋಡಿ, ನಾನು ನಿಮ್ಗೆ ಡೌಟ್ ಇದ್ದರೆ ಈಗ ನಾನು ಡಿಸ್ಪ್ಲೇನೂ ಕೊಡ್ತೀನಿ, ಹಾಗೆ ಲಾಸ್ಟಲ್ಲಿ ಎಂಡ್ ಸ್ಕ್ರೀನ್ ಕೊಡ್ತೀನಿ. ಅದು ಪಾರ್ಟ್ ಟೂ ಅಂತ ಇದೆ ಅಲ್ಲ, ಆ ವಿಡಿಯೋಗೆ ನಾ ನನಗೆ ಬಂದವರು ಲಿಂಕ್ ಶೇರ್ ಮಾಡಿರೋದು ಕಮೆಂಟ್ ಬಾಕ್ಸಲ್ಲಿ. ಪಾರ್ಟ್ ಟೂ ವಿಡಿಯೋ ನಾನು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ಬೇಕಿದ್ದರೆ ಆ ವಿಡಿಯೋದಲ್ಲಿ ಹೋಗಿ ನೀವು ಕಮೆಂಟ್ ಬಾಕ್ಸ್ ಓಪನ್ ಮಾಡಿಕೊಂಡು ನಿಧಾನವಾಗಿ ಟ್ರೋಲ್ ಮಾಡ್ಕೊಂಡು ಹೋದರೆ ನಿಮಗೆ ಬರುತ್ತೆ. ಆ ಬ್ರದರ್ ಹೆಸರು ಕೂಡ ನಾನೀಗ ಇಲ್ಲಿ ಡಿಸ್ಪ್ಲೇಯಲ್ಲಿ ಕೊಡ್ತೀನಿ. ನಿಮ್ಗೆ ಇನ್ನೂ ಡೌಟ್ ಇದ್ದರೆ ನನ್ನ ಹಸ್ಬೆಂಡ್ ಫೋನಲ್ಲಿ ನೋಡಿ ಕಾಣಿಸ್ತಿದೆ ನೋಡಿ, ಈ ಲಿಂಕನ್ನ ಶೇರ್ ಅವರು ಶೇರ್ ಮಾಡಿರೋದು. ಯಾವುದೇ ತರಹದ ಸುಳ್ಳು ಹೇಳೋ ಅವಶ್ಯಕತೆ ನನಗೆ ದಯವಿಟ್ಟು ಇಲ್ಲ. ಮತ್ತು ನೀವು ಅದನ್ನು ವಾಪಸ್ ತಗೊಳ್ಳಿ. ನೋಡಿ, ಈ ಫೋನು ಕೂಡ ನಾನು ಈ ವಿಡಿಯೋ ನೋಡ್ತೀನಿ ಅಂದ್ಬಿಟ್ಟು ನಮ್ಮ ಮನೇಲಿ ಅಮ್ಮ ಈಸ್ಕೊಂಡು ಸ್ವಿಚ್ ಆಫ್ ಮಾಡಿ ಎತ್ತಿಟ್ಟಿದ್ರು. ನಾನು ಇವಾಗ ವಿಡಿಯೋ ತೋರಿಸ್ಬೇಕು ಅಂತ ಹೇಳಿಬಿಟ್ಟು ಈ ಥರ ನನಗೆ ಕಮೆಂಟ್ ಬಂದಿದೆ ನೋಡು, ಈ ವಿಡಿಯೋನ ನಾನು ಕ್ಲಾರಿಫಿಕೇಷನ್ ಕೊಡಬೇಕು ಕೊಡು ಅಂತ ಫೋನ್ ಇಸ್ಕೊಂಡಿದ್ದೀನಿ. ನೋಡಿ, ಪಬ್ಲಿಕ್ ನ್ಯೂಸಲ್ಲಿ ಬಂದಿದೆ, ಯಾವುದೇ ಥರ ಸುಳ್ಳು ಹೇಳೋ ಅವಶ್ಯಕತೆ ನನಗಿಲ್ಲ. ಬೇಕಿದ್ದರೆ ಹೋಗಿ ನೋಡಿ ಚೆಕ್ ಮಾಡ್ಕೊಳ್ಳಿ. ದಯವಿಟ್ಟು ಆ ಮಾತನ್ನು ವಾಪಸ್ ತಗೊಳ್ಳಿ. ವಾಪಸ್ ತೊಗೊಳಕ್ಕಾಗಲ್ಲ ಹೇಳ್ಬಿಟ್ಟಿದ್ದೀರಾ, ಬಟ್ ಇನ್ನೊಂದು ಸತಿ ಆ ಥರ ಮನಸ್ಸಿಗೆ ಚುಚ್ಚೋ ಥರ ಮಾತಾಡಬೇಡಿ. ಕಣ್ಣು ನೀಟಾಗೆ ತೆಗೆದು ನೋಡಿ ಮಾತಾಡಿ. ಏನಕ್ಕೆ ಸುಮ್ಮನೆ ಒಬ್ರ ಮನಸ್ಸಿಗೆ ಇಷ್ಟೊಂದು ನೋವು ಕೊಡ್ತೀರಾ? ಪದೇ ಪದೇ ಯಾಕೆ ಆ ಥರ ಒತ್ತಿ ಒತ್ತಿ ಮಾತಾಡ್ತೀರಾ? ನನಗಂತೂ ಅರ್ಥನೇ ಆಗ್ತಿಲ್ಲ. ನಿಮ್ಗೆ ಆ ಥರ ಮಾತಾಡೋದ್ರಿಂದ ಏನು ಸ್ಯಾಟಿಸ್ಫಿಕೇಷನ್ ಇದೆಯೋ, ನಿಮ್ಗೆ ಏನು ಖುಷಿ ಕೊಡುತ್ತೋ ಗೊತ್ತಿಲ್ಲ. ನನ್ನ ವಿಷಯದಲ್ಲಿ ನಾನು ಸುಳ್ಳು ಹೇಳ್ಕೊಳ್ಳೋ ಅಷ್ಟು ದಡ್ಡಿನೂ ಅಲ್ಲ, ನನಗದು ಇಷ್ಟ ಆಗದೆ ಇರೋ ಕೆಲಸನೂ ಅದು. ಕ್ಲಾರಿಫಿಕೇಷನ್ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಹೆಸರು ತೊಗೊಳ್ಬಾರ್ದು ಅಂದ್ಕೊಂಡಿದ್ದೀನಿ. ನನಗೆ ಆ ಥರ ಎಲ್ಲ ಇಷ್ಟ ಆಗಲ್ಲ ಒಬ್ಬರ ಹೆಸ್ರುಗಳನ್ನ ತೊಗೊಳ್ಳೋದು. ಆ ಕಮೆಂಟು ಕೂಡ ನೆಕ್ಸ್ಟ್ ವಿಡಿಯೋಗೆ ಆ ಥರ ದಯವಿಟ್ಟು ಕಮೆಂಟ್ ಹಾಕಬೇಡಿ ಅಣ್ಣ, ರಿಕ್ವೆಸ್ಟ್ ಅಂದ್ಕೊಳ್ಳಿ. ಆ ಥರ ಎಲ್ಲ ಮಾತಾಡೋಕ್ಕೆ ಹೋಗಬೇಡಿ. ನಿಮ್ಮ ಮನೇಲೂ ಹೆಣ್ಮಕ್ಳು ಇರ್ತಾರೆ, ಸ್ವಲ್ಪ ಆಲೋಚನೆ ಮಾಡಿ ಕಮೆಂಟ್ಗಳನ್ನ ಮಾಡಿ. ಇಲ್ಲಾಂದರೆ ದಯವಿಟ್ಟು ಕಮೆಂಟು ಮಾಡಬೇಡಿ. ಆ ಥರ ಎಲ್ಲ ಕಮೆಂಟ್ ಮಾಡೋ ಅಷ್ಟು ಪೇಷನ್ಸ್ ನಿಮಗಿದೆಯೇನೋ, ಆ ಥರ ಕಮೆಂಟ್ಸ್ಗಳನ್ನ ಓದೋ ಅಷ್ಟು ಪೇಷನ್ಸ್ ನಮ್ಗೆ ನಮಗೆ ಇಲ್ಲ ಅನ್ನೋದಕ್ಕಿಂತ ತಟ್ಕೊಳ್ಳೋ ಶಕ್ತಿ ಇಲ್ಲ. ದಯವಿಟ್ಟು ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಮಾತಾಡಿ ಅಂತ ಹೇಳ್ತಾ, ನನ್ನ ಹತ್ರ ಸುಳ್ಳು ಹೇಳಿ ದೂರ ಆಗಿರೋ ಫ್ರೆಂಡ್ಶಿಪ್ನ ನಾನು ಹೇಗೆ ದೂರ ಮಾಡ್ಕೊತೀನಿ? ನನ್ನ ಮೌನದಿಂದನೇ ನಾನು ದೂರ ಮಾಡ್ಕೊಂಡ್ಬಿಡ್ತೀನಿ. ನನ್ನ ಎಲ್ಲ ಮೌನಗಳಿಗೆ ಮೌನಗಳೇ ಅವರಿಗೆ ಉತ್ತರ ಆಗಬೇಕು ಅಂತ ನಾನು ಹೆಚ್ಚಿಗೆ ತುಂಬಾ ಕ್ವಶನ್ ಮಾಡಿ ಕೇಳೋದಿಲ್ಲ ಅಷ್ಟೇ. ನನಗೆ ಇಷ್ಟ ಇಲ್ಲ, ನಾನು ಮಾತಾಡಲ್ಲ ಅಷ್ಟೇ. ನಾನು ಸುಳ್ಳು ಹೇಳಿದ್ಮೇಲೆ ಒಪ್ಕೊಳ್ಬೇಕು. ನಿಜ ನಮ್ಗೆ ಈ ಥರ ಪರಿಸ್ಥಿತಿ ಇತ್ತು, ನಾನು ಸುಳ್ಳು ಹೇಳಿದೆ ಸಾರಿ ಅಂತ ಕೇಳಿದ್ರೆ ಅದಕ್ಕೊಂದು ಅರ್ಥ ಇದೆ. ಅರ್ಥ ಇಲ್ಲದೆ ಇರೋಂಥ ಸುಳ್ಳು ಮಾತಾಡ್ಬಿಟ್ಟು ಹೇಳೋಕ್ಕೆ ಆಗಲ್ಲ. ಬ ಗೂಗಲಲ್ಲಿ ಹೋಗಿ ಡೇಟ್ ಹಾಕಿ ಸೆಪ್ಟೆಂಬರ್ ಅಂತ, ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಬ್ಯಾಂಗ್ಳೂರು ಯಶವಂತಪುರ ಸಿಗ್ನಲ್ ಅಂತ ಆಕ್ಸಿಡೆಂಟ್ ಕೇಸ್ ಅಂದರೆ ಅವತ್ತು ನಡೆದಿರೋದು ಇದೆ ಅನಿಸುತ್ತೆ. ಸ್ವಲ್ಪ ಬ್ರೇಕಿಂಗ್ ನ್ಯೂಸ್ ಅಂದರೆ ಇದೇನೆ, ಖಂಡಿತ ಬಂದೇ ಬರುತ್ತೆ ನೋಡಿ. ನಾನು ಅದನ್ನು ವೀಡಿಯೋ ವೀಡಿಯೋ ಎಲ್ಲ ನಾನು ತೋರ್ಸೋಕ್ಕೆ ಇಷ್ಟಪಡಲ್ಲ, ನಮ್ಮ ಮನೇಲಿ ಅದನ್ನು ಒಪ್ಪೋದು ಇಲ್ಲ. ಈಗ ಈ ಫೋನ್ ಮತ್ತೆ ನಮ್ಮಮ್ಮ ಈಸ್ಕೊಂಡು ಎತ್ತಿಡ್ತಾರೆ, ನಾನು ಆ ವಿಡಿಯೋನ ನೋಡ್ತಾ ಇದ್ದೀನಿ ನೋಡ್ತೀನಿ ಅಂದ್ಬಿಟ್ಟು ನಿಮಗೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದೀನಿ ಅನಿಸುತ್ತೆ. ಹಾಗೆ ನನ್ನ ವ್ಯೂವರ್ಸ್ಗೂ ಕೂಡ ಹೇಳಬೇಕು ಅಂದ್ಕೊಂಡಿದ್ದೆ, ಹೇಳಿದ್ದೀನಿ. ತುಂಬ ಜನ ವ್ಲಾಗ್ I hope ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತಾ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಹಾಗೆ ಒಂದು ಒಳ್ಳೆ ಕಮೆಂಟ್ ಮಾಡಿ. ನನಗೆ ಕಮೆಂಟ್ ಅಂತ ಕೇಳೋಕ್ಕೇ ಭಯ ಆಗುತ್ತೆ, ಒಳ್ಳೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Love you all, take care, bye bye. Next ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಬಾಯ್.